ಹಾಯ್ ಹಲೋ, ಇವತ್ತು ಮನೆಯಲ್ಲಿ ಆಲೂಗೆಡ್ಡೆಯಿಂದ ಸುಲಭವಾಗಿ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನು ಇಲ್ಲಿ ಕ್ಲೀನಾಗಿ ಮೂರು ಆಲೂಗೆಡ್ಡೆಯನ್ನು ತೊಳ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ಹೆರೆದು. ಹಾಗೆ ಆಲೂಗೆಡ್ಡೆನ ಈ ರೀತಿ ತುರ್ಕೋಬೇಕು. ಮೂರು ಆಲೂಗೆಡ್ಡೆನೂ ಈ ಥರ ತುರ್ಕೊಂಡು ನಾನಿಲ್ಲಿ ಆಲೂಗೆಡ್ಡೆನ ಪಕ್ಕದಲ್ಲೇ ಒಂದು ಪಾತ್ರೆಗೆ ನೀರು ಹಾಕಿ ಇಟ್ಕೊಂಡಿದ್ದೆ, ಆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಆಲೂಗೆಡ್ಡೆ ಕಪ್ಪಾಗುತ್ತೆ ನೀರಿಗೆ ಹಾಕ್ಕೊಳ್ದೇ ಇದೆ ಹಾಗೆ ಬಿಟ್ಟರೆ. ಅದಕ್ಕೆ ಇಲ್ಲಿ ನಾನು ಆಲೂಗೆಡ್ಡೆ ತುರಿದಿರೋದನ್ನ ನೀರಿಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಈ ಇದನ್ನು ತುಂಬ ಸುಲಭವಾಗಿ ಹಾಗೆ ರುಚಿ ರುಚಿಯಾಗಿ ಮಾಡ್ಕೋಬೋದು ಮನೇಲೇ. ತುಂಬ ಐಟಮ್ಸ್ ಏನು ಯೂಸ್ ಆಗೋದಿಲ್ಲ ಇದಕ್ಕೆ. ನೋಡಿ, ನಾನು ಮೂರು ಆಲೂಗೆಡ್ಡೆನೂ ಆ ಥರ ತುರ್ಕೊಂಡು ನೀರಿಗೆ ಹಾಕ್ಕೊಂಡಿದ್ದೆ. ಹಾಗೆ ಇದನ್ನು ಆಲೂಗೆಡ್ಡೆಯಲ್ಲಿ ತುರಿದಿರೋ ಆಲೂಗೆಡ್ಡೆಯಲ್ಲಿ ಸ್ವಲ್ಪನೂ ನೀರಿಲ್ಲದೆ ಇರೋ ಹಾಗೆ ಮಾಡಿಬಿಟ್ಟು ಇನ್ನೊಂದು ಪಕ್ಕದಲ್ಲಿರೋ ಬೌಲಿಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಒಂದು ಜಾಲರಿಗಾದರೂ ಹಾಕ್ಕೊಂಡು ನೀಟಾಗಿ ಸೋಸ್ಕೋಬೋದು, ಅಥವಾ ಕಾಟನ್ ಬಟ್ಟೆ ಇದ್ದರೆ ಆ ಬಟ್ಟೆಗೆ ಹಾಕಿ ಆಲೂಗೆಡ್ಡೆಗೆ ಸ್ವಲ್ಪನೂ ನೀರಿಲ್ಲದೆ ಇರೋ ಹಾಗೆ ಈ ತುರಿದಿರೋ ಆಲೂಗೆಡ್ಡೆನ ಮಾಡ್ಕೋಬೇಕು. ನಾನಿಲ್ಲಿ ಕೈಯ ಕೈಯಲ್ಲೇ ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ನೀರೆಲ್ಲ ತೆಗಿತಾ ಇದ್ದೀನಿ. ನೋಡಿ, ಸ್ವಲ್ಪನೂ ನೀರಿಲ್ಲ. ಆ ರೀತಿ ಮಾಡಿಕೊಂಡು ಈಗ ನಾನು ಇದಕ್ಕೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಿಲ್ಲ ಅಂದರೆ ನೀವು ಬೇಕಿದ್ದರೆ ಮೈದಾ ಆದ್ರೂ ಯೂಸ್ ಮಾಡ್ಬೋದು, ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಗೆ ಎರಡು ಸ್ಪೂನ್ ಕಡಲೆ ಹಿಟ್ಟು ಮತ್ತು ಇಲ್ಲಿ ಸ್ವಲ್ಪ ಒಂದು ಗೋಲಿ ಗಾತ್ರದ್ದು ಶುಂಠಿನ ತೊಗೊಂಡು ಚಿಕ್ಕದಾಗಿ ತುರ್ಕೊಂಡಿದ್ದೀನಿ, ಆ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ನಾನು ರುಚಿಗೆ ಚಾಟ್ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಾಕ್ಕೋಬೋದು, ಆಪ್ಷನಲ್ ಇದು, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಹಾಕ್ಕೊಳ್ಳೋ ಹಾಗಿಲ್ಲ. ನಾನು ಸ್ವಲ್ಪ ರುಚಿ ಟೇಸ್ಟ್ ಇರಲಿ ಅಂದ್ಬಿಟ್ಟು ಸ್ವಲ್ಪ ಚಾಟ್ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಫ್ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಪೆಪ್ಪರ್ ಪೌಡರ್ ಸ್ವಲ್ಪ ಹಾಕಿ ನಂತರ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಕೊತ್ತಂಬರಿ ಕೊತ್ತಂಬರಿ ಹಾಕಿ ನಾನು ಇಲ್ಲಿ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು ಈರುಳ್ಳಿನ. ಹಾಗೆ ನಾನು ಇಲ್ಲಿ ಒಂದು ಹಸಿರು ಮೆಣಸಿನ್ಕಾಯಿನೂ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಇದಕ್ಕೆ ಯಾವುದೇ ತರಹ ಸ್ವಲ್ಪ ನೀರನ್ನು ಹಾಕಬಾರ್ದು, ಹಾಗೆ ಎಣ್ಣೆನೂ ಸ್ವಲ್ಪ ಯೂಸ್ ಮಾಡಬಾರ್ದು. ಹಾಗೆ ನೀಟಾಗಿ ಕಲಿಸ್ಕೋಬೇಕು ಇದನ್ನು. ನೋಡಿ, ನೀರು ಎಣ್ಣೆ ಏನು ಹಾಕದೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬೇಕು.
ಸಂಜೆ ಟೈಮು ಇಲ್ಲ ಯಾವಾಗಾದರೂ ಹೊಟ್ಟೆ ಹಸಿವಾದಾಗ ಸ್ನ್ಯಾಕ್ಸ್ ತಿನ್ನಬೇಕನ್ನಿಸ್ದಾಗ ಮನೇಲಿ ಆಲೂಗೆಡ್ಡೆ ಇರುತ್ತಲ್ಲ, ಅದು ಸುಲಭವಾಗಿ ಇದನ್ನು ಮಾಡ್ಕೋಬೋದು. ನೋಡಿ, ಈ ಥರ ನೀರೇನೂ ಹಾಕದೆ ಈ ಥರ ತೆಳುವಾಗಿ ಕಲಿಸ್ಕೋಬಾರ್ದು, ಒಂದು ಅದಕ್ಕೆ ನೀಟಾಗಿ ಕಲಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸಪ್ಪೆ ಅನಿಸಿದರೆ ನೀವು ಬೇಕಿದ್ರೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ತವಾಗೆ ಸ್ವಲ್ಪ ಎಣ್ಣೆ ಬಿಟ್ಟು ಆ ತವನ ಕಾಯೋಕ್ಕಿಟ್ಟಿದ್ದೆ. ಈಗ ಎಣ್ಣೆ ಕಾಯ್ದಿದೆ. ಈ ಶೇಪ್ಗೆ ನಾನು ಮಾಡಿಟ್ಕೊಂಡಿರೋಂತಹ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ ನೀವು ಹಾಕೋಬೋದು. ರೌಂಡ್ ಶೇಪ್ಗಾದ್ರೂ ಹಾಕೋಬೋದು, ಇಲ್ಲ ಸ್ವಲ್ಪ ಉದ್ದ ಬೇಕು ಅಂದರೆ ಉದ್ದ ಆದರೂ ಹಾಕೋಬೋದು. ಹಾಗೆ ತುಂಬ ದಪ್ಪಗೆ ಹಾಕ್ಕೋಬಾರ್ದು, ಇದು ಸ್ವಲ್ಪ ತೆಳುವಾಗಿ ಹಾಕ್ಕೋಬೇಕು. ಸೊ ತುಂಬ ತೆಳುಗೂ ಹಾಕ್ಕೋಬಾರ್ದು, ಮೀಡಿಯಮಲ್ಲಿ ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಎರಡು ಸೈಡು ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು. ತುಂಬ ಹುರಿ ಮಾಡ್ಕೊಂಡು ಬೇಯಿಸ್ಕೊಂಡ್ರೆ ಒಳಗಡೆ ಬೆಂದಿರಲ್ಲ, ಅದು ಹಾಗೆ ಹಸಿಯಾಗಿರುತ್ತೆ. ಹೊರಗಡೆ ಮಾತ್ರ ಬೆಂದಿರೋ ಹಾಗೆ ಕಾಣಿಸುತ್ತೆ, ಒಳಗಡೆ ಸ್ವಲ್ಪನೂ ಬೆಂದಿರಲ್ಲ. ಅದಕ್ಕಾಗಿ ಲೋ ಫ್ಲೇಮ್ನಲ್ಲೇ ನೀಟಾಗಿ ನಿಧಾನಕ್ಕೆ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಲೋ ಫ್ಲೇಮ್ನಲ್ಲೇ ನೀಟಾಗಿ ಕೆಂಪುಗೆ ಬೇಯಿಸ್ಕೋಬೇಕು. ತುಂಬ ರುಚಿಯಾಗಿರುತ್ತೆ, ನೀವೊಮ್ಮೆ ಟ್ರೈ ಮಾಡಿ ಮನೇಲಿ ಇದನ್ನು. ನೋಡಿ, ಆಲ್ಮೋಸ್ಟ್ ಇದು ಬೆಂದಿದೆ. ಹಾಗೆ ತುಂಬಾ ಬೇಯಿಸೋಂಗಿಲ್ಲ, ಎರಡು ನಿಮಿಷ ಮೂರು ನಿಮಿಷ ಬೇಯಿಸಿದರೆ ಸಾಕು, ಬೆಂದಿರುತ್ತೆ. ಒಳಗಡೆ ಎಲ್ಲ ನೀಟಾಗಿ ಸ್ವಲ್ಪ ಕ್ರಿಸ್ಪಿ ಆಗಿರೋ ಹಾಗೆ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೆತ್ತಗಿದ್ರೆ ತಿನ್ನೋಕ್ಕಾಗಲ್ಲ. ನೋಡಿ, ನೀಟಾಗಿ ಈ ಕಡೆ ಈ ಥರ ಗೋಲ್ಡನ್ ಕಲರ್ ಬರೋ ಹಾಗೆ ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು ಲೋ ಫ್ಲೇಮ್ನಲ್ಲೇ. ಹಾಗೆ ತುಂಬ ಸುಲಭವಾಗಿ ಈ ಸ್ನ್ಯಾಕ್ಸನ್ನು ಮಾಡ್ಕೋಬೋದು. ಯಾವುದೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿಸದೆ ಬರೀ ಖಾರ ಪುಡಿ ಹಾಗೆ ಪೆಪ್ಪರ್ ಪೌಡರ್ ಈ ಥರ ಹಾಕಿ ಸುಲಭವಾಗಿ ಮನೇಲಿ ಮಾಡ್ಕೋಬೋದು ಆಲೂಗೆಡ್ಡೆ ಇದ್ದರೆ. ನೋಡಿ, ಈ ಶ್ ಈ ಥರ ಬೇಯಿಸ್ಕೋಬೇಕು ನೀಟಾಗಿ ಎರಡು ಸೈಡು. ಇವಾಗ ಇದು ಬೆಂದಿದೆ. ನಾನು ಮತ್ತೆ ಇನ್ನೊಂದು ಬ್ಯಾಚ್ ಮಾಡ್ತಾಯಿದ್ದೀನಿ. ಅದನ್ನು ಹಾಗೆ ತವದಲ್ಲಿಟ್ಟು ನಮಗೆ ಯಾವ ಶೇಪ್ ಬೇಕು ಆ ಶೇಪು ಆ ಥರ ಹಾಕಿಬಿಟ್ಟು ಇದನ್ನು ಲೋ ಫ್ಲೇಮ್ನಲ್ಲಿ ನೀಟಾಗಿ ಬೇಯಿಸ್ಕೋಬೇಕು.
ಹಾಗೆ ತುಂಬಾ ಎಣ್ಣೆ ಹಾಕಬಾರ್ದು, ತಿನ್ನೋದಕ್ಕೆ ಚೆನ್ನಾಗಲ್ಲ. ನೋಡಿ, ಈ ಥರ ಲೋ ಫ್ಲೇಮ್ನಲ್ಲಿ ನೀಟಾಗಿ ಬೇಯಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಸ್ನ್ಯಾಕ್ಸ್ ಇದು. ನೋಡಿ, ಇಲ್ಲಿ ರೆಡಿಯಾಗಿದೆ. ಈ ಥರ ಮಾಡ್ಕೊಳ್ಳಿ. Thank you for watching. Subscribe my channel. Thank you.